ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರಾದವರು ಯಾವ ರೀತಿಯ ಸಮಸ್ಯೆಗಳನ್ನ ತಕ್ಷಣದಲ್ಲಿ ಧೂಳಿಪಟಗೊಳಿಸಬಹುದು ಅಂತ. ಮನುಷ್ಯನಿಗೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಎಂಬತಕ್ಕಂಥದ್ದಿರುತ್ತೆ. ಈ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಯಾವ ಸಮಸ್ಯೆಗಳನ್ನ ತಕ್ಷಣದಲ್ಲಿ ಧೂಳಿಪಟಗೊಳಿಸಬಹುದು, ಈ ರೀತಿಯಾದಂಥ ಪರಿಹಾರಗಳು ಬೇಕಾದಷ್ಟು ಮನುಕುಲದಲ್ಲಿ ಲಭ್ಯವಾಗುತ್ತವೆ ಮತ್ತು ಆಚರಣೆಯನ್ನ ಮಾಡಿರ್ತಕ್ಕಂಥವ್ರು ಕೂಡ ಇದ್ದಾರೆ, ಆಚರಣೆಯನ್ನು ಕೂಡ ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ಹಾಗಿದ ಮೇಲೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸೊಲ್ಯೂಷನ್ ಕೂಡ ಇದೆ, ಪರಿಹಾರ ಕೂಡ ಇದೆ. ಹಾಗಿದ್ದಾಗ ಆ ಯಾವ ರೀತಿಯಾದಂಥ ಸಮಸ್ಯೆಗಳು, ಅಂತಹ ಸಮಸ್ಯೆಗಳನ್ನ ತಕ್ಷಣದಲ್ಲಿ ಧೂಳಿಪಟಗೊಳಿಸ್ತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥದ್ದು ಹೇಗೆ ಸಾಧ್ಯ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋದಾದ್ರೆ ಇಲ್ಲಿ ಮೂರು ಅಂಶಗಳನ್ನ ನಾವು ನೋಡ್ಬೇಕಾಗುತ್ತೆ. ಒಂದು ಕರ್ಮ ಸಿದ್ಧಾಂತ, ಅದು ಸಂಚಿತ ಮತ್ತು ಪ್ರಾರಬ್ಧ. ಎರಡನೆಯದು ವರ್ತಮಾನ ಕರ್ಮ ಸಿದ್ಧಾಂತ, ವರ್ತಮಾನದಲ್ಲಿ ಆಗ್ತಕ್ಕಂಥ ಕರ್ಮ ಸಿದ್ಧಾಂತಗಳು. ಮೂರನೇ ವಿಭಾಗದಲ್ಲಿ ಪ್ರಾರಬ್ಧನೂ ಇಲ್ಲ, ಸಂಚಿತಾನೂ ಇಲ್ಲ, ಈ ಜನ್ಮದ ಮನುಷ್ಯನ ಆಚರಣೆಗಳು ಇಲ್ಲ. ಬದಲಿಗೆ ಎದುರಿಂದ ಆಗುವ ಕರ್ಮ ಸಿದ್ಧಾಂತ, ಎದುರಿಂದ ಆಗ್ ಆಗ್ತಕ್ಕಂಥದ್ದೇನು? ಅನ್ಯ ಮನುಷ್ಯ ವರ್ಗದಿಂದ, ಅನ್ಯ ಮನುಷ್ಯ ವರ್ಗದಿಂದ ಆಗ್ತಕ್ಕಂಥ ದಾಳಿಗಳು ಅದು ಯಾವ ರೀತಿಯಾಗಿರುತ್ತೆ? ಅದರಲ್ಲೂ ಕೂಡ ಎರಡು ಲಕ್ಷಣಗಳನ್ನ ನಾವು ನೋಡ್ಬೋದು. ಒಂದು, ಕುಟುಂಬ ವರ್ಗದಲ್ಲಿ ದೂಷಿತ ಜನ ಇದ್ದಂತಹ ಪಕ್ಷದಲ್ಲಿ ಅವರ ಕರ್ಮಗಳು ಅಶುದ್ಧ, ಪ್ರಾರಬ್ಧ ಸಂಚಿತ. ಈ ಜನ್ಮದಲ್ಲೂ ಕೂಡ ಅಶುದ್ಧ, ಈ ಜನ್ಮದ ಕಾರ್ಯಾವಳಿಗಳು. ಆ ಕಾರಣದಿಂದ ಆ ಜನಗಳ ಮೇಲೆ ಸಾಕಷ್ಟು ಸಮಸ್ಯೆ ಮನುಷ್ಯ ವರ್ಗದಿಂದ, ಆತ್ಮವರ್ಗದಿಂದ. ಆತ್ಮವರ್ಗ ಯಾವ ರೂಪದಲ್ಲಾದ್ರೂ ಕೂಡ ಆಗ್ಬೋದು, ತಾಂತ್ರಿಕ ಕ್ರಿಯೆ ಆಗಿರ್ಬೋದು, ಹಾಗೇನೆ ಆ ತೊಂದರೆ ಆಗ್ತಾ ಇರ್ಬೋದು. ಹಾಗೇ ಕಾರಣದಿಂದ ಯಾವುದೋ ಒಂದು ಕಾರಣಗಳ ಅಕ್ಕಪಕ್ಕದಲ್ಲಿ ಯಾರು ಸುತ್ತೋಗಿರ್ತಾರೆ, ಅಕ್ಕಪಕ್ಕದ ಮನೆಗಳಿರ್ತಾ, ಅಂಥದ್ರಲ್ಲಿ ಆತ್ಮದ ಹಾವಳಿ ಇರುತ್ತೆ, ಆ ಸಂದರ್ಭದಲ್ಲೂ ಕೂಡ ಆಗ್ತಾ ಇರ್ಬೋದು. ಇವರುಗಳ ಮೇಲೆ ಉಂಟಾಗುವ ದುಷ್ಪರಿಣಾಮ, ಆ ದುಷ್ಪರಿಣಾಮದಿಂದ ಆ ಜೀವಕ್ಕೆ ಸಂಬಂಧವಿಲ್ಲದಿದ್ದರೂ ಕೂಡ ಆಗ್ತಕ್ಕಂಥ ಪರಿಣಾಮ, ಹಾನಿ. ಹಾಗೆಯೇ ಆ ಎರಡು ವಿಧಾನದಲ್ಲಿ ಒಂದು ಕುಟುಂಬ ವರ್ಗದ ಜನ, ಇನ್ನೊಂದು ಸಂಪರ್ಕದಲ್ಲಿ ಲಭ್ಯವಾಗುವವರು. ಅವರು ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಪರಿಚಯಸ್ಥರಲ್ಲದ ಜನವಾಗಿರಬಹುದು. ಆಗಿದ್ಮೇಲೆ ಸಂಬಂಧಿಕರಾದ್ರೆ ಹೋಗ್ತಾ ಬರ್ತಾ ಇರ್ತಾರೆ, ಸ್ನೇಹಿತರಾದ್ರೆ ಕೆಲಸ ಕಾರ್ಯಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಸಿಗ್ತಾ ಇರ್ತಾರೆ. ಆ ಪರಿಚಯಸ್ಥರಾದಂತಹ ಪಕ್ಷದಲ್ಲಿ, ಸಮಾಜಮುಖಿ ಜನ ಆಗಿರ್ತಕ್ಕಂತಹ ಪಕ್ಷದಲ್ಲಿ ಯಾವುದೋ ಒಂದು ಸಮಾರಂಭಗಳು, ಯಾವುದೋ ಒಂದು ಕಾರ್ಯಾವಳಿಗಳು ಅಂತಹ ವಿಭಾಗದಲ್ಲಿ ಇರ್ತಾರೆ. ಪರಿಚಯ ಅಲ್ಲದ ಜನ ಇದ್ದಂತಹ ಪಕ್ಷದಲ್ಲಿ ಮನುಷ್ಯ ಅಂದ್ಮೇಲೆ ಮನೆಯಲ್ಲೇ ಇರ್ಲಿಕ್ಕಾಗೋದಿಲ್ಲ. ಸಮಾಜದಲ್ಲಿ ಯಾವ ಯಾವ ಕಾರ್ಯಗಳನ್ನ ಮಾಡ್ಬೇಕು ಅದನ್ನ ಮಾಡ್ಬೇಕು. ಈಗ ದಿನಸಿ ತರ್ಬೇಕು, ಅಥವಾ ಎಲ್ಲಾದ್ರೂ ಒಂದು ಸಿನಿಮಾ ನೋಡ್ಲಿಕ್ಕಂತನಾದ್ರೂ ಕೂಡ ಎಲ್ಲಿಗಾರು ಹೋಗ್ಬೇಕು, ಒಂದು ಪ್ರವಾಸ ಅಂತನಾದ್ರೂ ಹೋಗ್ಬೇಕು, ಒಂದ್ ದೇವಸ್ಥಾನ ಆಸ್ಪತ್ರೆಗಳಂತನಾದ್ರೂ ಹೋಗ್ಬೇಕು. ಅಲ್ಲೇ ಪರಿಚಯ ಇಲ್ಲದ ಜನ ಕೂಡ ಇರ್ತಾರೆ. ರಾಜ್ಯ ಸುತ್ತಬೋದು, ದೇಶ ಸುತ್ತಬೋದು, ಅಲ್ಲಿ ಹೋಗ್ಬೋದು, ಇಲ್ಲಿ ಹೋಗ್ಬೋದು, ಯಾವುದೇ ಕಾರ್ಯಕ್ರಮಗಳಿಗೆ ಹೋಗ್ಬೋದು. ಜನ ಇಲ್ಲದ ಕಾರ್ಯಕ್ರಮನೇನಿರೋದಿಲ್ಲ. ಅಲ್ಲಿ ಪರಿಚಯಸ್ಥರೇ ಇರ್ಬೇಕಂತಿಲ್ಲ. ಅವರಿಂದುಂಟಾಗುವ ಸಮಸ್ಯೆ ಉದಾಹರಣೆಗೆ ಯಾವ ರೀತಿಯಾಗಿರುತ್ತೆ? ಒಬ್ಬ ಹೆಣ್ಮಕ್ಳು ಚೆನ್ನಾಗಿದ್ರೆ ಹೆಣ್ಮಕ್ಳ ಮೇಲೆ ಕಣ್ಣಾಕ್ತಾರೆ, ಗಂಡ್ಮಕ್ಳು ಚೆನ್ನಾಗಿದ್ರೆ ಗಂಡ್ಮಕ್ಳ ಮೇಲೆ ಕಣ್ಣಾಕ್ತಾರೆ. ಆ ಮನುಷ್ಯರ ಹತ್ರ ಒಡವೆ ವಸ್ತು ಇದ್ರೆ ವಸ್ತು ಒಡವೆ ವಸ್ತು ಹಣದ ಮೇಲೆ ಕಣ್ಣಾಕ್ತಾರೆ. ಇನ್ಯಾರ ಹತ್ರ ಯಾವ್ದಾದ್ರು ಬೆಲೆ ಬಾಳ್ತಕ್ಕಂಥ ಡಾಕ್ಯುಮೆಂಟ್ ಸೀಕ್ರೆಟ್ಸ್ಗಳಿದಾವೆ ಅಂದ್ರೆ ಅದ್ರ ಮೇಲೆ ಕಣ್ಣಾಕ್ತಾರೆ. ಯಾರಾದ್ರೂ ಫಾರ್ಮುಲಾ ಕಂಡಿಡ್ದಿದ್ರೆ ಅದ್ರ ಮೇಲೆ ಕಣ್ಣಾಕ್ತಾರೆ. ಗುರ್ತು ಪರಿಚಯ ಇರೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ? ತಾಂತ್ರಿಕ ಕಾರ್ಯ ಮಾಡ್ಬೋದು, ಸಮಸ್ಯೆಗಳನ್ನು ಉಂಟು ಮಾಡ್ಬೋದು, ತೊಡಕುಗಳನ್ನು ಉಂಟು ಮಾಡ್ಬೋದು. ಈ ರೀತಿಯಾಗಿ ಎರಡು ವಿಧಾನದ ಮೂಲಕ, ಒಂದು ಗೋಚರ ಅಗೋಚರ, ಮತ್ತೊಂದು ಪ್ರಾರಬ್ಧ ಸಂಚಿತ ಮತ್ತು ಈ ಜನ್ಮದ ಕರ್ಮಾವಳಿಗಳ ಅನುಸಾರವಾಗಿ ಈ ಕಾರ್ಯಗಳು ನಡ್ತವೆ. ಯಾವುದು ನಿಗದಿತ, ಆ ನಿಗದಿತ ವಿಧಾನದಲ್ಲಿಯೇ ಮನುಷ್ಯನಾದವನು ಪರಿಹಾರ ಮಾಡ್ಕೋಬೇಕು. ಅದು ಕ್ಷಿಪ್ರಗತಿಯಲ್ಲಿ ಆಗೋದಿಲ್ಲ. ಆದರೆ ಯಾವುದು ಪೂರ್ವ ನಿಯೋಜಿತವಲ್ಲ ಕರ್ಮಫಲಾನುಸಾರವಾಗಿ, ಈ ತತ್ಕ್ಷಣದಲ್ಲಿ ಭವಿಷ್ಯತ್ತಿಗೆ ಸಂಬಂಧಪಟ್ಟಂತೆ ಕರ್ಮಫಲ ರಚನೆಗೆ ಘಟನೆಗಳು ನಡೀತಾ ಇರ್ತವೆ. ಉದಾಹರಣೆಗೆ ನೀವೆಲ್ಲಾದ್ರೂ ಹೋಗಿದ್ರಿ, ಹಣದ ಮೇಲೆ ಕಣ್ಣು ಹಾಕಿದ್ರು, ಒಡವೆ ಮೇಲೆ ಕಣ್ಣು ಹಾಕಿದ್ರು, ಪ್ರಾಪರ್ಟಿ ಮೇಲೆ ಕಣ್ಣು ಹಾಕಿದ್ರು, ಅಥವಾ ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ ಮೇಲೆ ಕಣ್ಣು ಹಾಕಿದ್ರು, ಅಥವಾ ನಿಮ್ಮ ದೇಹನೇ ಒಂದು ಆ ಖಜಾನೆ ಅಂತ ಅನ್ಕೊಂಡ್ರು, ಕಿಡ್ನಿ ತಗೊಳ್ಲಿಕ್ಕೋ ಕಣ್ ತಗೊಳ್ಲಿಕ್ಕೋ ಏನೋ ಒಂದು ತಗೊಳ್ಲಿಕ್ಕೋ ಕಣ್ಣು ಹಾಕಿದ್ರು, ಆ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ಕರ್ಮಫಲಗಳು ಏನದು? ಫ್ರೀ will ಅಂತ ಕರೀತಾರೆ. ಅದನ್ನು ಬಳಸ್ಕೊಂಡು ದುಷ್ಟ ದೇಹಗಳು ಕಾರ್ಯಗಳನ್ನು ಮಾಡಿದಂತ ಪಕ್ಷದಲ್ಲಿ ಅದಕ್ಕೋಸ್ಕರ ಮನುಷ್ಯರಿಗೆ ಯಾವುದು ತಲೆ ತಿರುಗ್ತಕ್ಕಂಥ ಔಷಧಿ ಹಾಕ್ಬೋದು, ಹಾಗೆ ಪ್ರಜ್ಞೆ ತಪ್ತಕ್ಕಂಥದ್ದು ಹಾಕ್ಬೋದು, ಅಥವಾ ತಂತ್ರ ಗಿಂತ್ರ ಕಲ್ತಿದ್ರೆ ಅದನ್ನ ಏನಾದ್ರೂ ಬಳಸಿ ಅವರನ್ನ ಮೂರ್ಛೆ ಹೋಗಿಸ್ಬೋದು, ಹಿಪ್ನೋಟೈಸ್ ಮಾಡ್ಬೋದು. ಇಂತಹ ಸಮಸ್ಯೆಗಳಿಂದ ಏನಾಗ್ತಾ ಇರ್ತವೆ, ಅದು ಒಂದು ದಿನಕ್ಕಾಗಿರುತ್ತೋ, ಒಂದು ತಿಂಗ್ಳಿಗಾಗಿರುತ್ತೋ, ಒಂದು ವರ್ಷದಿಂದ ಆಗಿರುತ್ತೋ. ಹೀಗಿದ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪಡಿಬೇಕಂದ್ರೆ ಒಂದು ವರ್ಷನೂ ಇರ್ತಾರೆ, ಎರಡು ವರ್ಷನೂ, ಐದು ವರ್ಷ, ಹತ್ತು ವರ್ಷ ಕೂಡ ಹಿಂದೆ ಬಿದ್ದಿರ್ತಾರೆ. ಒಬ್ರು ಸೈಂಟಿಸ್ಟ್ ಈ ತರದೆಲ್ಲ ಇದ್ದಂತಹ ಪಕ್ಷದಲ್ಲಿ ಅವ್ರನ್ನ ತಗೊಂಡೋಗಿ ಎಲ್ಲೆಲ್ಲಾದ್ರೂ ಕೂಡ ಆಗಿರ್ತಾರೆ, ಜೀವನ ಪರ್ಯಂತ ಬಿಡೋದೇ ಇಲ್ಲ. ಪಾಪ ಅವ್ರು ಏನೂ ಮಾಡೇ ಇಲ್ಲ, ಅವ್ರ ಕರ್ಮಫಲ ಇಲ್ಲ, ಹಿಂದಿನ ಜನ್ಮದಿಲ್ಲ, ಈ ಜನ್ಮದಲ್ಲೂ ಒಳ್ಳೆ ಕಾರ್ಯಗಳನ್ನೇ ಮಾಡಿರ್ತಾರೆ. ಅವ್ರನ್ನ ತಗೊಂಡೋಗಿ ಅವ್ರ ಶಕ್ತಿ ಬಳಸ್ಕೊಳ್ಳಿಕ್ಕೆ ಏನ್ ಮಾಡ್ತಾರೆ, ಅವರೇ ಒಂದು ಶಕ್ತಿ ಅಲ್ವಾ, ಅದಕ್ಕೋಸ್ಕರ ತಗೋಬಿಡು. ಈ ರೀತಿ ಇದ್ದಂತ ಪಕ್ಷದಲ್ಲಿ ಏನಾಗುತ್ತೆ, ಅದು ಭವಿಷ್ಯತ್ತಿಗೆ ಸಂಬಂಧಪಟ್ಟಂತ ಕರ್ಮಫಲ ರಚನೆಗಳದ್ದು. ಕರ್ಮಫಲಗಳ ರಚನೆ ಅದನ್ನು ಇಬ್ಬರು ಸ್ವೀಕರಿಸಿದರೆ ಮಾತ್ರ ಮುಂದಿನ ಜನ್ಮಕ್ಕೆ ಪ್ರವೇಶ. ಒಬ್ರು ಸ್ವೀಕರಿಸೋದು ಮತ್ತೊಬ್ರು ತಿರಸ್ಕರಿಸಿದಂತಹ ಪಕ್ಷದಲ್ಲಿ ಈ ಜನ್ಮದಲ್ಲೇ ಲೆಕ್ಕಾಚಾರ ಶತಸಿದ್ಧ.
ಏನೋ ಪರಿಹಾರಗಳು ಶತಸಿದ್ಧ ಅಂತ ಬರ್ದಿರ್ತಾರೆ ಯಾರೋ ಜ್ಯೋತಿಷ್ರು ಇತ್ಯಾದಿ ಇದ್ದಂಥವ್ರು. ಅದೇ ರೀತಿಯಾಗಿ ಇದು ಕೂಡ, ಮುಂದಿನ ಜನ್ಮಕ್ಕೆ ನಾನಿಲ್ಲ, ಮುಂದಿನ ಜನ್ಮಕ್ಕೆ ಬೇಕಾದ್ರೆ ನೀನ್ ಹೋಗು, ಈ ಜನ್ಮದಲ್ಲೇ ಲೆಕ್ಕಾಚಾರವನ್ನು ಮಾಡ್ತೇನೆ. ಆ ರೀತಿಯಾಗಿ ಯಾರಿಗೆ ತೊಂದರೆಗಳಾಗ್ತಾ ಇರುತ್ತೆ, ಬಾಧೆಗಳಾಗ್ತಾ ಇರುತ್ತೆ, ಮುಂದಿನ ಜನ್ಮಕ್ಕೆ ಕೊಂಡೊಯ್ತಕ್ಕಂಥ ಕಾರ್ಯಗಳಾಗ್ತಾ ಇರ್ತವೆ, ಅದರ ತಿರುವಳಿಯನ್ನ ನೀವಿಲ್ಲೇ ಧೂಳಿಪಟವನ್ನು ಮಾಡ್ಬೋದು. ಧಾರ್ಮಿಕ ಆಚರಣೆಗಳನ್ನ ಮಾಡುವ ಮೂಲಕ, ನಿಮ್ಗೇನೂ ಗೊತ್ತಿಲ್ಲ ಅಂದ್ರೆ ಭಗವಂತನ ಸ್ಮರಣೆ ಮಾಡ್ಕೊಂಡು ಸಂಕಲ್ಪವನ್ನು ಮಾಡುವ ಮೂಲಕ, ಈ ಸಂಕಲ್ಪದಲ್ಲಿ ಶಕ್ತಿ ಇದೆ, ಈ ಜೀವ ಎಂಬತಕ್ಕಂಥದ್ದು ಏನಾದ್ರೂ ನಡೀತಾ ಇದೆ, ಇದು ಬದುಕಿದೆ ಅಂದ್ರೆ ವಾಯು ಎಷ್ಟು ಈ ದೇಹಕ್ಕೆ ಆಧಾರವೋ ಅದಕ್ಕಿಂತ ಆಧಾರ ಆಗಿರ್ತಕ್ಕಂಥದ್ದು ಈ ಧ್ವನಿ ಎಂಬತಕ್ಕಂಥ ತರಂಗ ಶಕ್ತಿ. ಏಕೆಂದ್ರೆ ಈ ಧ್ವನಿ ತರಂಗ ಎಂಬತಕ್ಕಂಥದ್ದೇನಿದೆ ಎಲ್ಲಾ ಕಡೆ ಇದೆ. ಬೇಕಾದ್ರೆ ಒಂದು ಕಲ್ಲನ್ನ ಹೀಗೆ ಅಂದ್ರೂ ಶಬ್ದ ಬರುತ್ತೆ, ಒಂದು ಕೋಲಿಂದ ಮರಕ್ಕೆ ಹೊಡೆದ್ರೂ ಶಬ್ದ ಬರುತ್ತೆ, ಬೇಕಾದ್ರೆ ಒಂದು ತಂತಿಯನ್ನ ತಗೊಂಡು ಹಿಂಗಂದ್ರೂ ಬರುತ್ತೆ, ಒಂದು ಕಬ್ಬಣ ತಗೊಂಡ್ರೆ ಹಿಂಗ್ ಬರುತ್ತೆ, ಎಲ್ಲಾ ಕಡೆ ಕೂಡ ಬರುತ್ತೆ. ಅದ್ರಲ್ಲಿ ಯಾವ ದೇಹನೂ ಇಲ್ಲ, ಯಾವ ಜೀವನೂ ಇಲ್ಲ. ಎಲ್ಲಿ ಯಾವುದೇ ಒಂದು ಅಲ್ಯೂಮಿನಿಯಂ ತಗೊಂಡು ಹಿಂಗಂದ್ರೂ, ಒಂದು ಕಡ್ಡಿ ತಗೊಂಡ್ರು, ಒಂದು ಕಲ್ ತಗೊಂಡ್ರು ಶಬ್ದ ಬರುತ್ತೆ. ಅಂದ್ರೆ ಸರ್ವತ್ರದಲ್ಲಿ ಯಾವುದು ವ್ಯಾಪ್ತವಾಗಿದೆ? ಧ್ವನಿ. ಹಾಗಾಗಿ ಯಾರಿಗ್ ಶಕ್ತಿ ಜಾಸ್ತಿ? ಸಂಕಲ್ಪಕ್ಕೆ ಶಕ್ತಿ ಜಾಸ್ತಿ. ಧ್ವನಿ ಉತ್ಪನ್ನವಾಗುವುದು ದೇಹದಲ್ಲಿ ಮಾತ್ರ ಎಂದಾದರೆ ಬೆಂಕಿಯನ್ನ ಗೀರಿದರೂ ಶಬ್ದ ಬರುತ್ತೆ, ನೀರನ್ನ ಸೂಸಿದರೂ ಶಬ್ದ ಬರುತ್ತೆ, ಅದು ತಣ್ಣಗಿರುತ್ತೆ, ಇದು ಬೆಚ್ಚಗಿರುತ್ತೆ, ಬಿಸಿ ಇರುತ್ತೆ. ಹಾಗಾಗಿ ಶಬ್ದ ಏನು ಬೆಂಕಿಗೂ ಬಗ್ಗೋದಿಲ್ಲ, ನೀರಿಗೂ ಬಗ್ಗೋದಿಲ್ಲ, ಗಾಳಿ ಸುಯಿ ಅಂದ್ರೂ ಕೂಡ ಶಬ್ದ ಬರುತ್ತೆ, ಅದಕ್ಕೂ ಬಗ್ಗೋದಿಲ್ಲ. ಆಕಾಶದಾದ್ಯಂತ ಸಮಸ್ತದಲ್ಲೂ ಕೂಡ ವ್ಯಾಪ್ತವಿರ್ತಕ್ಕಂಥದ್ದೇನು ಶಕ್ತಿ, ಧ್ವನಿ. ಹಾಗಾಗಿ ಈ ಧ್ವನಿ ಎಂಬತಕ್ಕಂಥ ಖಡ್ಗವನ್ನ ಆಯ್ಕೆ ಮಾಡಿಕೊಂಡು ಇದರಲ್ಲಿ ನಿಮ್ಮನ್ನ ರಕ್ಷಿಸುವ, ದುಷ್ಟರನ್ನ ಶಿಕ್ಷಿಸುವ ಸಂಕಲ್ಪಗಳನ್ನ ನಿಮ್ಮ ಸಮಸ್ಯೆಗನುಗುಣವಾಗಿ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಈ ಸಂಕಲ್ಪಗಳನ್ನ ನೀವು ಮಾಡೋದ್ರಿಂದ, ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದ್ರಿಂದಾನು ಕೂಡ ಇವುಗಳನ್ನ ಧೂಳೀಪಟಗೊಳಿಸಬಹುದು. ಯಾವ ಸಮಸ್ಯೆಗಳಿರ್ತಾವೆ ಅದರಲ್ಲಿ ನಿಮ್ಮ ತಪ್ಪಿರಬಾರ್ದು, ನಿಮ್ಮ ಬಾಧೆ ನಿಮ್ಮಿಂದ ಆಗಿರಬಾರ್ದು, ಹಾನಿ ಆಗಿರಬಾರ್ದು. ಇದ್ದಂತಹ ಪಕ್ಷದಲ್ಲಿ ಲೆಕ್ಕಾಚಾರ ನಿಮ್ಮಿಂದ ಆಗಿಲ್ಲ. ಆದ್ರೂ ನಾನು ಮೊದಲೇ ಉದಾಹರಣೆ, ಗುರುತು ಪರಿಚಯ ಇಲ್ಲದಿದ್ದವ್ರಿಗೂ ತೊಂದರೆ ಕೊಡೋರೆ ಜಾಸ್ತಿ ಸಮಾಜದಲ್ಲಿ, ಗುರುತು ಪರಿಚಯ ಇಲ್ಲದಿದ್ದವ್ರಿಗೂ ತೊಂದರೆ ಕೊಡ್ತಾರೆ ಸಮಾಜದಲ್ಲಿ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅವೆಲ್ಲ ತತ್ಕ್ಷಣದಲ್ಲಿ ನಷ್ಟವಾಗ್ತಾವೆ, ನಷ್ಟಗೊಳಿಸ್ಬೋದು. ಒಬ್ಬ ಮನುಷ್ಯನಿಗೆ ಕಿವಿ ಕೇಳದಂತೆ ಮಾಡಿದ್ರು ಕೂಡ ಅವನೇನು ಮಾಡ್ಲಿಕ್ಕಾಗೋದಿಲ್ಲ, ಮೊದಲಿದ್ದಂತೆ ಚಿಗರೆಯಂತೆ ಜಿಗಿಲಿಕ್ಕಾಗೋದಿಲ್ಲ, ಕುದುರೆಯಂತೆ ಓಡ್ಲಿಕ್ಕಾಗೋದಿಲ್ಲ. ಶ್ರವಣ ಶಕ್ತಿಯನ್ನ ಕಿತ್ಕೊಂಡ್ರೆ, ಮತ್ತೊಂದ್ರಲ್ಲಿ ದೃಷ್ಟಿಯನ್ನ ಕಿತ್ಕೊಂಡ್ರೆ, ಮತ್ತೊಂದು ಮಾತನಾಡುವುದನ್ನ ಕಿತ್ಕೊಂಡ್ರೆ, ಮತ್ತೊಂದು ಸೂಸುಗೆ ಹೋಗುದು, ಟಾಯ್ಲೆಟ್ಗೆ ಹೋಗುದನ್ನು ಕಿತ್ಕೊಂಡ್ರೆ ಅದು ಬದುಕಿದ್ದು ಕೂಡ ಹೆಣದಂತೆ.
ಹಾಗಾಗಿ ಯಾವ ಜೀವಗಳು ಹಾನಿಯನ್ನು ಉಂಟು ಮಾಡುತ್ತವೆ, ಈ ದೇಹ ಎಂಬತಕ್ಕಂಥ ಭಾಗ್ಯವನ್ನ ಇಟ್ಟುಕೊಂಡು ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡದೆ ಈ ದೇಹವನ್ನ ಬಳಸಿ ದರ್ಪ ತೋರುವ ಕಾರ್ಯಗಳವು. ಹಾಗಾಗಿ ಆ ರೀತಿಯಾಗಿ ಹಾನಿಯನ್ನ ಉಂಟು ಮಾಡ್ತಕ್ಕಂಥವಕ್ಕೆ ಈ ರೀತಿಯಾಗಿ ಶಿಕ್ಷೆ ಭಗವಂತ ಅವಶ್ಯವಾಗಿ ಕೊಡ್ತಾನೆ. ಹಾಗಾಗಿ ಇದನ್ನ ಧ್ವಂಸಗೊಳಿಸ್ಬೋದು. ಇದು ಧರ್ಮದಲ್ಲಿ ಇರ್ತಕ್ಕಂಥ ನಿಯಮ ಮತ್ತು ಧರ್ಮದಲ್ಲಿ ಇರ್ತಕ್ಕಂಥ ನ್ಯಾಯ. ಹಾಗಾಗಿ ಸಂಕಲ್ಪ ಏನು? ಅದು ಶಕ್ತಿ. ಸಂಕಲ್ಪ ಸರ್ವತ್ರದಲ್ಲೂ ವ್ಯಾಪ್ತವಿದೆ. ಎಲ್ಲಕ್ಕಿಂತ ಜಾಸ್ತಿ ಇರೋದು ಎನರ್ಜಿ. ಎನರ್ಜಿ ಅದಕ್ಕೆ ಶಕ್ತಿ, ಅದಕ್ಕೆ ಟಕ್ಕರ್ ಕೊಡ್ತಕ್ಕಂಥವ್ರು, ಅದಕ್ಕೆ ಹಾನಿ ಮಾಡ್ತಕ್ಕಂಥವ್ರು, ಅದಕ್ಕೆ ಸವಾಲನ್ನು ಒಡ್ತಕ್ಕಂಥವ್ರು ಮತ್ತೊಬ್ಬರು ಯಾರು ಇಲ್ಲ. ಅದರಲ್ಲಿ ವಿಶೇಷವಾಗಿ ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಸವಾಲೇ ಇಲ್ಲ, ಸವಾಲ್ ಸತ್ತೋಗಿರುತ್ತೆ. ಹಾಗಾಗಿ ನೀವು ಸಂಕಲ್ಪಗಳನ್ನ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹಾನಿ ಮಾಡ್ತಕ್ಕಂಥವ್ರು ತಟಸ್ಥವಾಗಬೇಕು. ಆ ರೀತಿಯಾಗಿ ನಿಮ್ಮ ವಿಧಾನಗಳ ಮೂಲಕ, ದೈವಿಕ ಆಚರಣೆಗಳ ಮೂಲಕ ಈ ಒಂದು ಸಮಸ್ಯೆಗಳನ್ನ ನೀವು ಧೂಳಿಪಟಗೊಳಿಸ್ಬೋದು. ಇದಕ್ಕೆ ಪ್ರಕೃತಿ ಸಹಕಾರ ಕೊಡುತ್ತೆ, ಕರ್ಮಫಲ ಸಹಕಾರ ಕೊಡುತ್ತೆ, ಭಗವಂತ ಸಹಕಾರ ಕೊಡ್ತಾರೆ. ಟೋಟಲಿ ಹೇಳ್ಬೇಕಂದ್ರೆ ಯೂನಿವರ್ಸ್ ಕೂಡ ನಿಮ್ಮ ಜೊತೆಗಿರುತ್ತೆ ಧರ್ಮ ಇದ್ದಂಥ ಪಕ್ಷದಲ್ಲಿ. ಹೀಗೆ ಯಾವ ಸಮಸ್ಯೆಗಳು ಮುಂದಕ್ಕೆ ನಿಮ್ಮನ್ನು ಕೊ ನಿಮ್ಮ ಇಷ್ಟ ಇಲ್ಲದೆ ನಿಮ್ಮನ್ನ ಕೊಂಡೊಯ್ಲಿಕ್ಕೆ ಹ ಅಂತ ತೊಂದರೆಗಳನ್ನ ಮಾಡಿದ್ರೆ, ಬಾಧೆಗಳನ್ನ ಅದು ಯಾವ್ದಾರ ಆಗಿರ್ಬೋದು, ಮಾತಿನ ಮೂಲಕ ಆಗಿರ್ಬೋದು, ಕೈ ಕಾರ್ಯದ ಮೂಲಕ ಆಗಿರ್ಬೋದು, ತಂತ್ರದ ಮೂಲಕ ಆಗಿರ್ಬೋದು, ಮಂತ್ರದ ಮೂಲಕ ಆಗಿರ್ಬೋದು, ಯಂತ್ರದ ಮೂಲಕ ಆಗಿರ್ಬೋದು. ಮಾತಂದ್ರೆ ಚಾಡಿ ಹೇಳೋದಿರುತ್ತೆ, ಮಾತಂದ್ರೆ ಮಾತಾಡೋದಿರುತ್ತೆ, ಮಾತಂದ್ರೆ ನೇರವಾಗಿ ಬೈಯೋದಿರುತ್ತೆ, ಏನ್ ಬೇಕಾದ್ರೂ ಇರುತ್ತೆ ಮಾತಂದ್ರೆ. ಆಚರಣೆ ಅಂದ್ರೆ ಕೈಯಲ್ಲಿ ಏನೇನಾದ್ರು ತೊಂದರೆ ಕೊಡೋದಿರುತ್ತೆ. ಒಬ್ರು ಮನೆ ಇರ್ತವೆ, ಒಬ್ರು ಬೆಂಕಿ ಹಾಕಿ ಬರ್ತಾರೆ, ಒಬ್ರ ಮನೆಗೆ, ಒಬ್ರ ಮನೆಗೆ ಇರ್ತಾರೆ, ಹಾವು ಬಿಟ್ಟು ಬರ್ತಾರೆ, ಒಬ್ರ ಮನೆಗೆ ಇರ್ತಾರೆ, ವಿಷ ಹಾಕಿ ಬರ್ತಾರೆ ಆಹಾರಕ್ಕೆ ಅಲ್ವಾ. ಎಷ್ಟೆಷ್ಟು ಕಾರ್ಯಗಳು ಕೈ ಮೂಲಕ ಏನೇನೋ ಆಗ್ತಾ ಅಂದ್ರೆ ಕಾರ್ಯಗಳ ಮೂಲಕ, ಮಾತಿನ ಮೂಲಕ ಆಗ್ತಾ, ಇದು ದೊಡ್ಡದು, ತುಂಬಾ ದೊಡ್ಡದು ಡೇಂಜರ್. ಹಾಗೆ ತಂತ್ರದ ಮೂಲಕ ಕಣ್ಣಿಗೆ ಕಾಣೋದಿಲ್ಲ, ಅದ್ರ ಮೂಲಕ ಕೂಡ ಆಗತ್ತೆ. ಹೀಗೆ ಯಾವುದು ಅನ್ಯಾಯಯುತವಾದಂತ ಕರ್ಮಗಳಿರ್ತ ಅದರ ರಕ್ಷಣೆ ಪಡ್ಕೊಳ್ಳಿಕ್ಕೆ ಪ್ರಕೃತಿ ಕೂಡ ಸಹಕಾರ ಕೊಡುತ್ತೆ, ಧಾರ್ಮಿಕ ನ್ಯಾಯ ನಿಮ್ಗೆ ಪ್ರಾಪ್ತಿ ಆಗತ್ತೆ. ಮುಂದಕ್ಕೆ ನೀವು ಹೋಗೋದಿಲ್ಲ ಅಂದ್ರೆ ಇಲ್ಲೇ ಈ ಜನ್ಮದಲ್ಲೇ ಲೆಕ್ಕಾಚಾರ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದ್ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡಮಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲೇ ಸಮಸ್ಯೆ ಇದ್ರೆ ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರೆ ಯಾರಿಗೆ ನಿದ್ದೆ ಬರೋದಿಲ್ಲ, ಯಾರಿಗೆ ಆತ್ಮದ ಹಾವಳಿ ಇರುತ್ತೆ, ಬಾಧೆ ಇರುತ್ತೆ, ದೇಹದಲ್ಲಿ ಸಮಸ್ಯೆಗಳಾಗ್ತಾ ಇರ್ತವಂತವ್ರು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅಥವಾ ರಾತ್ರಿಯಲ್ಲಿ ಮೂರು ಸಾರಿ ಒಂದೆರಡು ಗಂಟೆ ಎರಡು ಗಂಟೆ ಗ್ಯಾಪ್ ಗ್ಯಾಪ್ ಬಿಟ್ಟು ನೀವು ತಗೊಳ್ಳೋದ್ರಿಂದ ಒಂದು ವಾರದಲ್ಲೇ ಸಕಾರಾತ್ಮಕ ಪರಿಣಾಮಗಳನ್ನ ನೀವು ಕಾಣ್ಬೋದು. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಅಂತ ಆಯಿಲ್ ಮತ್ತು ಪೌಡರ್ನ ಬಳಸೋದ್ರಿಂದ ಕೂಡ ಅನುಕೂಲ ಆಗುತ್ತೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ. ತಂತ್ರ ಮಂತ್ರ ಮಾಡಿದ್ರೆ ಅದನ್ನ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳು ನಿಲ್ತಾವೆ. ದೋಷ ಇತ್ಯಾದಿಗಳಿದ್ರೆ ಅದನ್ನ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೋಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ನೀವು ಅಂಗಡಿ ವ್ಯಾಪಾರಗಳನ್ನ ದಾರಿಗಳಲ್ಲಿ ಮಾಡ್ತಾ ಇದ್ರೆ ಅಥವಾ ರಸ್ತೆ ಬದಿಗಳಲ್ಲಿ ಮಾಡ್ತಾ ಇದ್ರೆ ಅದನ್ನ ಅಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ ಅಂತ ಮೊದಲು ಹೇಳ್ತಾ ಇದ್ದೆ. ನೀವು ಮನೆಯಲ್ಲೂ ಕೂಡ ಸಂಕಲ್ಪ ಮಾಡಿ ಹಾಕೋಬಹುದು. ಅದನ್ನ ಹಾಕೋದ್ರಿಂದ ಏನಾಗುತ್ತೆ, ವ್ಯವಹಾರಗಳು ಏನು ಲೀಸು ರೆಂಟು ಅಥವಾ ಸ್ವಂತದ್ದು ಏನು ಅಂಗಡಿ ಮಾಡ್ಕೊಂಡಿರ್ತಾರೆ ಆ ಅಲ್ಲಿ ಹಾಕಿದಂತ ಪರಿಣಾಮಗಳು ಕೂಡ ನಿಮ್ಗೆ ಪ್ರಾಪ್ತಿ ಆಗುತ್ತೆ, ಅನುಕೂಲಗಳು ಕೂಡ ಪ್ರಾಪ್ತಿ ಆಗುತ್ತೆ. ಮನೆಯಲ್ಲೂ ಕೂಡ ಹಾಕ್ಬೋದು. ಈಗ ಕೃಷಿ ಬೆಳೆ ಬೆಳೀತಾ ಇರ್ತಾರೆ, ಅವ್ರೇನ್ ಗದ್ದೆಗೆ ತಗೋಗಾಕಕ್ಕಾಗತ್ತಾ, ತೋಟಕ್ಕೆ ತಗೋಗಾಕಕ್ಕಾಗತ್ತಾ, ಟೀ ಆ ಎಸ್ಟೇಟ್ಗಳಿಗೆ ತಗೋಗಾಕಕ್ಕಾಗತ್ತಾ? ಅವರು ಮನೆಗಳಲ್ಲೇನೆ ಹಾಕೋಬಹುದು. ಅದರಿಂದಾಗಿ ವ್ಯವಹಾರಗಳಿಗೆ ಇರ್ತಕ್ಕಂಥ ಅಡಚಣೆ ಬಾಧೆಗಳೇನಿರ್ತಾವ ಅಂತ ಸಮಸ್ಯೆಗಳ ನಿವಾರಣೆ ಆಗ್ತಾ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಹೊಟ್ಟೆಗೆ ಮದ್ದಾಕಿದ್ರೆ ಮದ್ದಿಗೆ ಸಂಬಂಧಪಟ್ಟಂತ ಔಷಧಿ ಇದೆ, ಆಸಕ್ತರ ಪ್ರಯೋಜನ ಪಡೆಯಬಹುದು. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆ ಏನಿರುತ್ತೆ ಅದಕ್ಕೆ ತಾಯ್ತ ಬರ್ಸೋದು ಬೇಡ, ಮಾತ್ರೆ ಹಾಕೋದು ಬೇಡ, ಬಾಲಗ್ರಹ ಮಾತ್ರೆ. ಆ ಮಕ್ಕಳು ಹಾಗೆ ಆರೋಗ್ಯಪೂರ್ಣ ಸ್ವಸ್ಥವಾಗ್ತಾರೆ. ಈ ಔಷಧಿಯನ್ನ ವರ್ಷದಲ್ಲಿ ಒಂದ್ಸಾರಿ ನೀವು ಬಳಸಿದ್ರೆ ಸಾಕು. ಮತ್ತೆ ಮುಂದಿನ ವರ್ಷ ಆ ಥರದ ಸಮಸ್ಯೆಗಳು ಕಂಡು ಬಂದ್ರೆ ಒಂದ್ ವೇಳೆ ಮತ್ತೆ ಪುನಃ ಔಷಧಿಯನ್ನ ಮಕ್ಕಳಿಗೆ ಕೊಡ್ಬೋದು. ಹಾಗೆ ಹುಳುಕಲ್ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ, ಪ್ರಾಕೃತಿಕವಾಗಿದೆ. ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೆ ಇದನ್ನು ಬಳಸ್ಬೋದು, ಇದರ ಅನುಕೂಲ ಕೂಡ ಪಡಿಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.